ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೇಷರಾಶಿ 2026, ನಿಮ್ಮ ಹಿಂದೆ ತಿರುಗ್ತಾ ಇರುವ ಶತ್ರು, ಬರಲಿರುವ ಅಪಾಯ, ಅದ್ಭುತ ಬದಲಾವಣೆಗಳು ಮತ್ತು ದೈವಿಕ ಪರಿಹಾರಗಳು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ನಮ್ಮ ಚಾನಲ್ನಲ್ಲಿ ಯಾವತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮೇಷರಾಶಿಯವರ ಜೀವನಕ್ಕೆ ಅತ್ಯಂತ ಮಹತ್ವದ ಮತ್ತು ಎಚ್ಚರಿಕೆಯ ಸಂದೇಶವನ್ನು ಈ ವಿಡಿಯೋ ಒಳಗೊಂಡಿದೆ. ಮೇಷರಾಶಿಯವರಿಗೆ ಈ ಸಮಯದಲ್ಲಿ ಒಂದು ದೊಡ್ಡ ಅಪಾಯ ಮೌನವಾಗಿ ಎದುರಾಗ್ತಾ ಇದೆ. ನಿಮ್ಮ ಹಿಂದೆ ಒಬ್ಬ ಶತ್ರು ನೆರಳಿನಂತೆ ತಿರುಗುತ್ತಾ ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸ್ತಾ ಇದ್ದಾರೆ. ಈ ವ್ಯಕ್ತಿಯ ವಯಸ್ಸು ಸುಮಾರು 35ರಿಂದ 45 ವರ್ಷದ ಒಳಗೆ ಇರುವ ಸಾಧ್ಯತೆ ಹೆಚ್ಚಾಗಿದೆ. ಈ ವ್ಯಕ್ತಿ ಯಾರು? ನಿಮ್ಮ ಜೀವನದಲ್ಲಿ ಯಾಕೆ ಈ ರೀತಿಯ ಘಟನೆಗಳು ನಡೀತಾ ಇವೆ? ಮುಂದೆ ನಿಮಗೆ ಬರಲಿರುವ ಅದ್ಭುತ ಬದಲಾವಣೆಗಳು ಯಾವ್ಯಾವು? ಯಾವ ಕ್ಷೇತ್ರಗಳಲ್ಲಿ ನಿಮಗೆ ಅದೃಷ್ಟ ಕೈ ಹಿಡಿಯಲಿದೆ? ಮತ್ತು ಈ ಅಪಾಯದಿಂದ ತಪ್ಪಿಸಿಕೊಳ್ಳೋದಕ್ಕೆ ನೀವು ಯಾವ ದೇವತಾ ಆರಾಧನೆ ಹಾಗೂ ಪರಿಹಾರಗಳನ್ನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೋಸ್ಕರ ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮೇಷರಾಶಿಯವರು ಸಹಜವಾಗಿ ಅತ್ಯಂತ ಬಲಿಷ್ಠ ಮನಸ್ಸಿನವರು. ನಿಮ್ಮ ನೆನಪಿನ ಶಕ್ತಿ ತುಂಬ ಪ್ರಬಲವಾಗಿರುತ್ತೆ. ನೀವು ಕೈಗೆತ್ತಿಕೊಂಡ ಯಾವುದೇ ಕೆಲಸವನ್ನು ಮಧ್ಯದಲ್ಲಿ ಬಿಡುವ ಸ್ವಭಾವ ನಿಮಗೆ ಇಲ್ಲ. ಎಷ್ಟೇ ಅಡೆತಡೆಗಳು ಬಂದರೂ, ಎಷ್ಟೇ ಕಷ್ಟಗಳು ಎದುರಾದರೂ ಆ ಕೆಲಸವನ್ನು ಪೂರ್ಣಗೊಳಿಸುವವರಿಗೆ ನಿಮಗೆ ವಿಶ್ರಾಂತಿ ಅನ್ನೋದೇ ಇಲ್ಲ. ಶ್ರಮಿಸುವ ಗುಣ ನಿಮ್ಮದಾಗಿರುತ್ತೆ. ಕಾರ್ಯಕ್ಷಮತೆ, ತಾಳ್ಮೆ, ಧೈರ್ಯ ಈ ಮೂರು ಗುಣಗಳು ಮೇಷರಾಶಿಯವರಲ್ಲಿ ಸಹಜವಾಗಿ ಕಂಡುಬರುತ್ತೆ. ನೀವು ಯಾವುದೇ ಕಾರ್ಯವನ್ನು ಯೋಚನೆ ಇಲ್ಲದೆ ಮಾಡೋದಿಲ್ಲ. ಸರಿಯಾಗಿ ಯೋಜನೆಗಳೊಂದಿಗೆ ಒಳಿತು ಕೆಟ್ಟನ್ನು ತೂಕ ಮಾಡಿ ನಿರ್ಧಾರ ಮಾಡಿ ಆ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಆದರೆ ನಿಮ್ಮ ಆಲೋಚನೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳೋದಿಲ್ಲ. ಇದೇ ಗುಣ ನಿಮ್ಮ ಶಕ್ತಿಯು ಕೂಡ ಆಗಿರುತ್ತೆ. ಇನ್ನು ಸಮ್ಟೈಮ್ಸ್ ಇದು ಕೆಲವೊಂದು ಅಪಾಯದ ಕಾರಣ ಕೂಡ ಆಗಿರಬಹುದು. ಈ ಸಮಯದಲ್ಲಿ ಗ್ರಹಗಳ ಸ್ಥಿತಿ ಮೇಷರಾಶಿಯವರಿಗೆ ಅಖಂಡ ರಾಜಯೋಗವನ್ನು ಸೂಚಿಸುತ್ತೆ. ಇದುವರೆಗೆ ನೀವು ಅನುಭವಿಸಿದ ಸೋಲುಗಳು, ಅಪಮಾನಗಳು, ನಿರಾಸೆಗಳು ಈಗ ನಿಧಾನವಾಗಿ ವಿಜಯಗಳಾಗಿ ಪರಿವರ್ತನೆ ಆಗ್ತಾ ಇವೆ. ನೀವು ಅನುಭವಿಸಿದ ಆರ್ಥಿಕ ಕಷ್ಟಗಳು ಕಡಿಮೆ ಆಗ್ತಾ ಇವೆ. ಸಾಲ, ಬಾಕಿ, ಅನಿರೀಕ್ಷಿತ ಖರ್ಚುಗಳು ನಿಮಗೆ ಮಾನಸಿಕ ಒತ್ತಡ ನೀಡಿದ್ರೂ ಈಗ ಶಿವನ ಕೃಪೆಯಿಂದ ಆ ಸ್ಥಿತಿಯಲ್ಲಿ ಬದಲಾವಣೆ ಕಾಣಿಸಿಕೊಳ್ತಾ ಇದೆ.
ನೀವು ಹೂಡಿಕೆ ಮಾಡಿದ ಕೆಲಸಗಳಲ್ಲಿ ಲಾಭದ ಒಂದು ಮಳೆನೇ ಸುರಿತಾ ಇದೆ ಅಂತಲೇ ಹೇಳ್ಬೋದು. ಹಿಂದೆ ನಷ್ಟವಾದ ಸ್ಥಳದಲ್ಲೇ ಈಗ ಅಚ್ಚರಿಯ ಲಾಭ ಸಿಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಶಿವನಿಂದ ನಿಮಗೆ ಕೆಲವು ದೈವಿಕ ಸಂಕೇತಗಳು ಬರ್ತಾ ಇವೆ. ಇತ್ತೀಚೆಗೆ ನೀವು ಕನಸಿನಲ್ಲಿ ಹಾವು, ಪರ್ವತ, ದೇವಾಲಯದ ಗೋಪುರ ಅಥವಾ ಬೆಳಕು ಕಂಡಿದ್ರೆ ಅದು ಸಾಮಾನ್ಯ ಕನಸಲ್ಲ. ಹಾವು ಶಕ್ತಿಯ ಸಂಕೇತ. ಅದು ನಿಮ್ಮೊಳಗಿನ ಭಯವನ್ನು ನಾಶ ಮಾಡುತ್ತಾ. ಇನ್ನು ಪರ್ವತ ಅಂದರೆ ನಿಮ್ಮ ಜೀವನದ ಕಷ್ಟಗಳು ಎತ್ತರವಾಗಿದ್ರೂ ಅವುಗಳನ್ನು ದಾಟುವ ಸಮಯ ಬಂದಿದೆ ಅಂತ ಸಂಕೇತ. ಇನ್ನು ಕನಸಿನಲ್ಲಿ ಶಿವನ ದರ್ಶನ ಆಗಿದೆ ಅಂತಂದರೆ ಆತನೇ ನಿಮ್ಮ ರಕ್ಷಣಾ ಕವಚವನ್ನು ಕಟ್ಟಿದ್ದಾನೆ ಅಂತ ಅರ್ಥ. ದೀಪ ಹಚ್ಚುವಾಗ ಜ್ವಾಲೆ ಒಂದು ದಿಕ್ಕಿಗೆ ವಾಲಿದ್ರೂ ಕೂಡ ಅದನ್ನು ಅಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಅದು ದೇವರ ಮೌನ ಉತ್ತರವಾಗಿರಬಹುದು. ಇನ್ನು ಆರ್ಥಿಕವಾಗಿ ಮುಂದಿನ 7 ವರ್ಷಗಳು ಮೇಷರಾಶಿಯವರಿಗೆ ಬಹಳ ಮಹತ್ವದ್ದು. ಇನ್ನು ಮುಂದೆ ನಿಮಗೆ ದೊಡ್ಡ ಆರ್ಥಿಕ ಸಂಕಷ್ಟಗಳು ಎದುರಾಗೋದಿಲ್ಲ. ಆದರೆ ಹಣದ ವಿಷಯದಲ್ಲಿ ಶಿಸ್ತು ಬಹಳ ಅಗತ್ಯವಾಗಿರುತ್ತೆ. ಖರ್ಚು ಮಾಡುವಾಗ ಎಚ್ಚರಿಕೆಯನ್ನು ವಹಿಸಬೇಕು. ಸ್ಪಷ್ಟವಾದ ಯೋಜನೆಯೊಂದಿಗೆ ನಡೆದುಕೊಂಡ್ರೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಅನ್ನೋದು ಎದುರಾಗೋದಿಲ್ಲ. ಉದ್ಯೋಗಸ್ಥರಿಗೆ ಪದೋನ್ನತಿ, ಗೌರವ, ಮೇಲಾಧಿಕಾರಿಗಳ ಮೆಚ್ಚುಗೆ ಸಿಗುತ್ತೆ. ಇನ್ನು ವ್ಯಾಪಾರ ಯಾರ್ಯಾರು ಮಾಡ್ತಿದ್ದಾರೋ ಅವರಿಗೆಲ್ಲ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತೆ. ಕಲಾತ್ಮಕ ಕ್ಷೇತ್ರದಲ್ಲಿರುವವರಿಗೆ ತಮ್ಮ ಪ್ರತಿಭೆ ಪ್ರದರ್ಶಿಸುವ ಚಿನ್ನದ ಅವಕಾಶ ಸಿಗ್ತಾ ಇದೆ. ಕುಟುಂಬ ಜೀವನದಲ್ಲಿ ಶಾಂತಿ ಮರುಸ್ಥಾಪನೆ ಆಗುತ್ತೆ. ದಂಪತಿಗಳ ನಡುವಿನ ಅಂತರ ಕಡಿಮೆಯಾಗುತ್ತೆ. ಪ್ರೀತಿಯ ಸಂಬಂಧಗಳು ಗಟ್ಟಿಯಾಗುತ್ತೆ. ಸಂತಾನ ಭಾಗ್ಯ ಮತ್ತು ವಿವಾಹ ಯೋಗವು ಈ ಸಮಯದಲ್ಲಿ ಬಲವಾಗ್ತಾ ಇದೆ. ಆರೋಗ್ಯದ ದೃಷ್ಟಿಯಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ. ನಿದ್ರಾಹೀನತೆ, ಆತಂಕ, ಭಯ ಇವುಗಳು ನಿಧಾನವಾಗಿ ದೂರವಾಗುತ್ತೆ. ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದು ನಿಮಗೆ ಅಪಾರ ಶಕ್ತಿಯನ್ನು ತಂದುಕೊಡುತ್ತೆ. ಆದರೆ ಫ್ರೆಂಡ್ಸ್, ಈ ಸಮಯದಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಕೂಡ ನಿಮಗೆ ಇದೆ. ನಿಮ್ಮ ಹಿಂದೆ ಒಬ್ಬ ಶತ್ರು ಮಿತ್ರನಂತೆ ನಟಿಸ್ತಾ ಇದ್ದಾನೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸ್ತಾ ಇದ್ದಾನೆ. ಅವನ ಹೆಸರು ಎಸ್ ಅಥವಾ ಎನ್ ಅಕ್ಷರದಿಂದ ಆರಂಭವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೀವು ಮಾಡುವ ಕೆಲಸಗಳನ್ನು ನೀವು ಎಲ್ಲರ ಹತ್ರನೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಯಾರನ್ನಾದರೂ ಟೀಕೆ ಮಾಡೋದು, ನಿಂದಿಸುವುದು ಈ ಸಮಯದಲ್ಲಿ ತಪ್ಪಿಸಬೇಕು. ಈ ಶತ್ರು ನಿಮ್ಮ ಮಾತುಗಳನ್ನು ತಪ್ಪಾಗಿ ಬಳಸಿಕೊಂಡು ನಿಮಗೆ ತೊಂದರೆ ನೀಡಲು ಪ್ರಯತ್ನ ಮಾಡ್ತಾ ಇರ್ತಾನೆ. ಇನ್ನು ಪ್ರಯಾಣ ಮಾಡುವಾಗ ವಿಶೇಷ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ದೂರ ಪ್ರಯಾಣ, ವಾಹನ ಪ್ರಯಾಣ ಮಾಡುವಾಗ ಮನೆಯಿಂದ ಹೊರಡುವ ಕ್ಷಣದಿಂದ ಮರಳಿ ಬರುವವರೆಗೂ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ.
ಸಾಧ್ಯವಾದರೆ ನಿಮ್ಮ ಪೂಜಾ ಕೋಣೆಯ ಅಕ್ಷತೆಯನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಶನಿವಾರ ಸಂಜೆ 1 ಕೆಜಿಯಷ್ಟು ಕಪ್ಪು ಎಳ್ಳು ಮತ್ತು 1 ಕೆಜಿ ಕಪ್ಪು ಉದ್ದಿನ ಬೇಳೆಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತೆ. ಮಹಿಳೆಯರು ಭಾನುವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ನಿಂಬೆಕಾಯಿ ದೀಪ ಹಚ್ಚೋದು ಅತ್ಯಂತ ಶುಭ. ಗೋಮಾತೆಗೆ ಶೇಂಗಾ ತಿನ್ನಿಸೋದ್ರಿಂದ ನಿಮಗೆ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರ ಅವೆಲ್ಲ ಕೂಡ ಪೂರ್ಣ ಆಗುತ್ತೆ. ಪ್ರತಿ ಪ್ರತಿ ಶುಕ್ರವಾರನೂ ದುರ್ಗಾಮಾತೆಗೆ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನು ಧರಿಸೋದು ಬಹಳ ಫಲಪ್ರದವಾಗಿರುತ್ತೆ. ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಗೆ ಸಿಂಧೂರ ಅಭಿಷೇಕ ಮಾಡಿದರೆ ಅಷ್ಟ ಐಶ್ವರ್ಯಗಳು ಅನ್ನೋವು ನಿಮಗೆ ಸಿದ್ಧಿಸುತ್ತೆ. ಫ್ರೆಂಡ್ಸ್, ಮೇಷರಾಶಿಯವರ ಜೀವನದಲ್ಲಿ ನಡೆಯಲಿರುವ ಬದಲಾವಣೆಗಳು, ಅಪಾಯ, ಶತ್ರು, ಅದ್ಭುತ ಅವಕಾಶಗಳು ಮತ್ತು ದೈವಿಕ ಪರಿಹಾರಗಳ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದು ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ.
ಸರ್ವೇ ಜನ ಸುಖಿನೋ ಭವಂತು.